ಖ್ಯಾತ ನಟ ನಿರ್ದೇಶಕ ಆಗಿರುವಂಥ ನಾರಾಯಣ್ ಅವರು ಇದೀಗ ವಿಧಿವಶರಾಗಿದ್ದಾರೆ ಅಂತ ಹೇಳಲಾಗ್ತದೆ. ಹಾಗಾದ್ರೆ ಏನಾಯಿತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿತ್ರರಂಗದಲ್ಲಿ ಮೇಲಿನ ಮೇಲೆ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಇದೇ ಸಾಲಿನಲ್ಲಿ ಮತ್ತೊಬ್ಬ ಪ್ರಖ್ಯಾತ ನಟ ನಿರ್ದೇಶಕ ಈಗ ಸೇರಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಯಾರು ಈ ನಟ ನಿರ್ದೇಶಕ ಅಂತ ನೋಡೋಣ ಬನ್ನಿ. ಚಿತ್ರರಂಗದ ಸಾಕಷ್ಟು ಹೆಸರು ಮಾಡಿ ಸುಮಾರು ಅರವತ್ತಕ್ಕೂ ಅಧಿಕ ಸಿನಿಮಾ ನಿರ್ದೇಶನ ಮಾಡಿ ನೂರಕ್ಕೂ ಅಧಿಕ ಸಿನಿಮಾ ನಟನೆ ಮಾಡಿದಂಥ ನಾರಾಯಣ್ ಪೇಟಿ ಅವರು ಇದೀಗ ವಿದೇಶರಾಗಿದ್ದಾರೆ. ಮೂಲತಃ ಒಡಿಶಾ ಸಿನಿಮಾದ ನಿರ್ದೇಶಕ ಮತ್ತು ನಟನೆ ನಟನ ಆಗಿರುವಂಥ ಇವರು ಮಲಯಾಳಂ, ತಮಿಳು, ತೆಲುಗು ಮತ್ತು ಇವರು ಆ್ಯಕ್ಟ್ ಮಾಡಿರುವಂಥ ಸಾಕಷ್ಟು ಸಿನಿಮಾಗಳು ಕನ್ನಡದಲ್ಲೂ ಕೂಡ ಡಬ್ಬಾಗಿ ಪ್ರಸಾರ ಆಗಿರೋದು ವಿಶೇಷ ಅಂತಲೇ ಹೇಳ್ಬೋದು. ಇನ್ನು ಇವರು ಸಾಕಷ್ಟು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಸುಮಾರು ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟನೆ, ವಿಲನ್ ಆಗಿ ಪೋಷಕ ಪಾತ್ರಗಳಲ್ಲಿ ಕೂಡ ಕಾಣಿಸಿಕೊಂಡಿದ್ದಾರೆ. ಅಷ್ಟೆಲ್ಲ ಅತಿ ದೊಡ್ಡ ಆ್ಯಕ್ಷನ್ ಸಿನಿಮಾದ ನಿರ್ದೇಶಕ ಅಂದರೆ ಅದು ನಾರಾಯಣ್ ಪೇಟಿ ಅಂತಲೇ ಕೂಡ ಹೇಳಲಾಗ್ತಿತ್ತು. ಇನ್ನು ಇವರ ನಿರ್ದೇಶನ ಸಿನಿಮಾಗಳಲ್ಲಿ ಅಭಿನಯ ಮಾಡಲು ನಾಯಕ ನಟಿಯರ್ ನಾಯಕರು ಮತ್ತು ನಾಯಕಿಯರೇ ತುದಿಗಾಲಿನಲ್ಲಿ ನಿಲ್ತಿದ್ರು ಕಾಲ್ ಶೀಟ್ಗಾಗಿ ಅಂತಲೂ ಕೂಡ ಹೇಳಲಾಗುತ್ತೆ. ಇಂಥ ಅದ್ಭುತವಾದ ಕಲಾವಿದ ನಾರಾಯಣ್ ಪೇಟಿ ಅವರು ಇದೀಗ.